ಈ ಸಿನಿಮಾ ನಿಮ್ಗೆ ಯಾಕೆ ಮುಖ್ಯ ಆಗುತ್ತೆ?
Lot of reasons sir. So again ನಾನು ಎಲ್ಲಾ ಕಡೆ ಹೇಳ್ತೀನಿ, every cinema is special to me. ಇದೇ ಸಿನಿಮಾ ಅಂತಲ್ಲ, ಬಟ್ ಈ ಸಿನಿಮಾ ಸ್ಪೆಷಲಿ ಒಂದು the story line. Second thing is Ajay sir ಜೊತೆ ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಶೇರ್ ಮಾಡ್ತಿರೋದು.
ರಾಧೇಯ ನಿಮ್ಗೆ ಹೇಗೆ ಭಿನ್ನವಾಗಿ ಕಾಣುತ್ತೆ?
ಅಂದ್ರೆ ನೀವು ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ, ಅವರು ವೇದ್ಗುರು ಅವ್ರು ಫೋನ್ ಮಾಡಿದಾಗ ಯಾವ ಲ್ಯಾಂಗ್ವೇಜ್ ಅಂತ ಕೇಳಿದೆ. ಕನ್ನಡ ಅಂದ್ರು. ಮಾಡ್ತೀನಿ ಕತೆ ಆಮೇಲೆ ಹೇಳಿ ಅಂದೆ. ಇದು ನಡೆದಿದ್ದು.
ಕಥೆ ಕೇಳಾದ್ಮೇಲೆ, ನನ್ನ ಪಾತ್ರ ಕೇಳಾದ್ಮೇಲೆ ಜನ ಖಂಡಿತ ಮೆಚ್ತಾರೆ. ಸಾಲ ಮಾಡಿದ್ದ ವಿಚಾರಗಳು ಬಹಳ ಪ್ರಸಿದ್ಧಿಗೆ ಬಂತು ಯುದ್ಧಕಾಂಡ ಮಾಡಿದಾಗ.
ಹೌದು
ಸಾಲ ಮಾಡ್ಬೇಕಾದಂತ ಪರಿಸ್ಥಿತಿ ಯಾಕೆ ಬರುತ್ತೆ ಸರ್? ನಾನು ಚೆನ್ನಾಗಿ ದುಡ್ಡು ಮಾಡ್ಬಿಟ್ಟಿದ್ರೆ, ಸಾಲನೇ ಮಾಡುವಂತ ಅವಶ್ಯಕತೆ ಇಲ್ಲದೆ ಇರೋ ರೀತಿಯಲ್ಲಿ ನಾನು ದುಡ್ಡು ಮಾಡ್ಬಿಟ್ಟಿದ್ರೆ ನನಗೆ ಆ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು?
ಹೌದು. ಮತ್ತೆ ದುಡ್ಡು ಮಾಡಿದವ್ರು ಸಾಲ ಮಾಡಿದ್ರೆ ಈ ದೇಶದಲ್ಲಿ ಉಳಿಯುವುದಿಲ್ಲ, ಅವ್ರು ಹೊರಟು ಹೋಗ್ತಾರೆ.
ಹಾ. ಅಷ್ಟು ಅಷ್ಟು ದುಡ್ಡು ಬೇಡ, ಅಷ್ಟು ದುಡ್ಡು ಬೇಡ, ದೇಶ ಬಿಟ್ಟು ಹೋಗೋಷ್ಟು ದುಡ್ಡು ಬೇಡ, ಸಿನಿಮಾ ಮಾಡೋಷ್ಟು ದುಡ್ಡು ಬಂದ್ರೆ ಸಾಕು.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ರಾಧೇಯ ಅನ್ನುವಂಥ ಸಿನಿಮಾ ಯುದ್ಧಕಾಂಡದ ನಂತರದ ಒಂದು ಅಪರೂಪದ ನಿರೀಕ್ಷೆಯಾಗಿ ಅಜಯ್ ರಾವ್ ನಾಯಕತ್ವದಿಂದ ಈಗ ನಮ್ಮ ಥಿಯೇಟರ್ಗೆ ಬರುವಂತ ಸಂದರ್ಭ ಇದು. ರಾಧೇಯ ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ. ವೇದಗುರು ಅನ್ನುವಂಥ ಒಬ್ಬ ಹೊಸ ನಿರ್ದೇಶಕನ ಪ್ರಥಮ ಸಿನಿಮಾ. ಆದರೆ ಟ್ರೈಲರ್ ನೋಡಿದಾಗ ಇದು ಅವರ ಪ್ರಥಮ ಪ್ರಯತ್ನ ಅಂತ ಅನ್ನಿಸಲಾರದಷ್ಟು ಅದರ ಕ್ರಿಯೇಟಿವಿಟಿ ಮತ್ತು ಅದರ ಸೃಜನಾತ್ಮಕವಾದ ಹರಿವು ನಮ್ಮನ್ನು ಆಕರ್ಷಿಸ್ತದೆ. ಧನ್ಯ ಈಗಾಗಲೇ ಹಲವು ಬೇ ಅನ್ಯ ಭಾಷೆಗಳಲ್ಲಿ ತನ್ನ ಛಾಪನ್ನ, ತನ್ನ ಕಣ್ಣಿನ ಮೂಲಕ ಅಭಿವ್ಯಕ್ತಿಯನ್ನ ದಾಖಲೆಗಳು ದಾಖಲೆಗೊಳಿಸಿದಂಥ ಹೆಮ್ಮೆಯ ಕನ್ನಡತಿ. ಇನ್ನು ಸೊನಾಲ್ ಬಗ್ಗೆ ನಾನು ಹೇಳಲೇಬೇಕಾಗಿಲ್ಲ. ಸಹಜವಾಗಿ ಕಂಡ್ರೆ ಗುಬ್ಬಚ್ಚಿ ಹಾಗೆ ಕಾಣ್ತಾಳೆ ಅವಳು. ಆದರೆ ಬನಾರಸ್ ಒಂದು ಸಿನಿಮಾ ಸಾಕು, ಅದು ಕೆಮರಾ ಕಣ್ಣಿನಲ್ಲಿ ಈ ಹೆಣ್ಣುಮಗಳು ಎಂಥ ಅದ್ಭುತವಾದಂಥ ಒಂದು ಆಕರ್ಷಕವಾದ ಸೌಂದರ್ಯವತಿಯಾಗಿ ಮತ್ತು ಅಭಿವ್ಯಕ್ತಿಯ ಮೂಲಕ ಪ್ರತಿಭಾವಂತೆಯಾಗಿ ದಾಖಲಾಗ್ತಾಳೆ ಅಂತ. ಟ್ರೈಲರ್ ನೋಡಿದವರಿಗೆ ಅಜಯ್ ರಾವ್ನ ಅಭಿವ್ಯಕ್ತಿ ಒಂದು ಹೊಸ ರೀತಿಯ ಮಜಲನ್ನ ನಿಮಗೆ ತೋರಿಸ್ತದೆ. ಅದರ ಜೊತೆಗೆ ಇದೊಂದು ಕ್ರೈಮ್ ಥಿಲ್ ಥ್ರಿಲ್ಲರ್ ಅಂತ ಘೋಷಿಸಿಕೊಂಡೂ ಕೂಡ ಹೃದಯವನ್ನ, ಮನಸ್ಸನ್ನ ಅತ್ಯಂತ ಗಾಢವಾಗಿ ಕಲಕ್ತದೆ. ಹಾಗಾಗಿ ಈ ಸಿನಿಮಾ, ಇದರ ತಿರುಳು ಮತ್ತು ಇದರ ಇಡೀ ಅಭಿವ್ಯಕ್ತಿ, ನಾವು ಯಾಕೆ ಈ ಸಿನಿಮಾವನ್ನ ನೋಡಲೇಬೇಕು, ಈ ಎಲ್ಲ ಪ್ರಶ್ನೆಗಳನ್ನ ಇಟ್ಕೊಂಡು ಈ ತಂಡದೊಟ್ಟಿಗೆ ನಾನು ಮುಖಾಮುಖಿಯಾಗಿದ್ದೇನೆ. ಬನ್ನಿ, ಆ ಮಾತುಕತೆಯನ್ನ ಕೇಳೋಣ. ನಾನು ಒಂದು ಇದನ್ನು ಗಮನಿಸಿದ್ದೇನೆ ಅಜಯ್, ಅದು ಕೇಳಬಹುದು ಅಂತಾದ್ರೆ ಕೇಳ್ತೇನೆ. ಯುದ್ಧಕಾಂಡದಲ್ಲೂ ನಿಮ್ಮ ಅಭಿನಯದ ಚರಿಷ್ಮ ಬದಲಾಗಿದೆ. ನೀವು ಸ್ವಲ್ಪ ಅದರ ಒಳಗೆ ಆಗುವ ವೇದನೆಗಳು, ಆ ತಾಕಲಾಟ, ವೈರುಧ್ಯ, ಅದನ್ನ ಶೌಟ್ ಮಾಡ್ದೇನೆ ಕ ನಿಮ್ಮ ಮುಖ ಭಾವದಲ್ಲಿ ಅಥವಾ ಒಂದು ರೀತಿಯ ಏನು ಚಲನೆ ಅದರ ಮೂಲಕ ಅಭಿವ್ಯಕ್ತಿಸುವ ಕ್ರಮ ಮಾಡಿದ್ದೀರಿ.
I will loyally and faithfully discharge the duties of an advocate to the best of my knowledge and judgment.
ಇಲ್ಲೂ ಅದು ಎಲ್ಲೋ ರಿಪೀಟ್ ಆಗಿದೆ. ಅಂದರೆ ಆ ಇದನ್ನು ಒಂದೆರಡು ಶೇಡ್ ಕಂಡೆ ನಾನು. ಅಂದರೆ ನಿಮ್ಮ ದಿಕ್ಕು ಆ ರೀತಿಯಲ್ಲೂ ಬದಲಾಗಿದೆಯಾ ಅಂತ ನನಗೇನೋ ಅನ್ನಿಸ್ತು. ಅಂದರೆ ಪಾತ್ರ ಅಷ್ಟೇ ಅಲ್ಲ, ಅಭಿವ್ಯಕ್ತಿಯ ಚೌಕಟ್ಟು ಅಥವಾ ಅದರ ಶೇಡು ಎಲ್ಲೋ ಒಂದು ಕಡೆ ಸ್ವಲ್ಪ ಬದಲಾಗಿದೆ ಅಂತ ಅನಿಸ್ತಾ ಇದೆ.
ಇಲ್ಲ, ಬದಲಾಗಿದೆ ಅಂತ ನಾನು ಹಂಗೆ ಅನ್ಕೊಳ್ಳಲ್ಲ. ಅಂದರೆ ಆ ಕ್ಯಾರೆಕ್ಟ್ರಿಗೆ ಏನು ಬೇಕಿತ್ತು ಆ ಜಸ್ಟಿಫಿಕೇಶನ್ ಕೊಟ್ಟಿದ್ದೀನಿ.
ಹ್ಮ್
ಸಿ, ಬಟ್ ಎರಡೂ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ಎರಡೂ ಕ್ಯಾರೆಕ್ಟರ್ದು ಅಂದರೆ ಒಳ ಅರ್ಥ ಮಾಡ್ಕೊಂಡು ಆ ಕ್ಯಾರೆಕ್ಟ್ರಲ್ಲಿ ಜೀವಿಸೋಂಥ ಪ್ರಯತ್ನ ಮಾಡಿದ್ದೀನಿ. ಯುದ್ಧಕಾಂಡ ಸಿನಿಮಾ ಮಾಡಬೇಕಾದ್ರೆ ಒಬ್ಬ ಲಾಯರ್ ಆಗಿ ಅಂದರೆ ಅಲ್ಲ ಅವನಿಗೆ ಆಸೆಗಳಿತ್ತು ಲೈಫಲ್ಲಿ, ದುಡ್ಡು ಮಾಡ್ಬೇಕು, ಹೆಸರು ಮಾಡ್ಬೇಕಂತಿತ್ತು. ಬಟ್ ಅದನ್ನೆಲ್ಲ ಬಿಟ್ಟು ಅವನು ಬೆಳೆದು ಬಂದಂಥ ವಾತಾವರಣ ಇತ್ತಲ್ಲ, ಒಬ್ಬ ಅನಾಥನಾಗಿ ಸ್ವಾಭಿಮಾನದಿಂದ ಬೆಳೆದು ಬಂತ ಕಷ್ಟ ನೋಡಿದವನು ಮತ್ತೆ ವಾಪಸ್ ಅಲ್ಲೇ ಹೋಗಿ ಕನೆಕ್ಟ್ ಆಗ್ಬಿಡ್ತಾನೆ. ಒಂದು ಒಂದು ಹೆಣ್ಣಿಗೆ, ಸೊಸೈಟಿನಲ್ಲಿ ಒಂದು ಮಗುಗೆ ಆದಂಥ ಅತ್ಯಾಚಾರ, ಶೋಷಣೆ ಬಗ್ಗೆ ಗೊತ್ತಿಲ್ಲದೆ ಕನೆಕ್ಟ್ ಆಗ್ಬಿಟ್ಟು ಅದರಲ್ಲೇ ಇನ್ವಾಲ್ವ್ ಆಗಿ ನಂದು ಅಂತ ಕಷ್ಟ ತೊಗೊಂಡ್ಬಿಟ್ಟು ಅದರಲ್ಲಿ ಭಾಗಿಯಾಗಿ ಜೀವಿಸಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಸೊ ನಾನು ಆ ಸಿನಿಮಾ ಮಾಡ್ಬೇಕಂದಾಗಿಂದಾನು ಆ ಪಾತ್ರದಲ್ಲಿ ನಾನು ಅಜಯ್ ಭರತ್ನಾಗಿ ಜೀವಿಸಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೇಮ್ I think ರಾಧಯ್ಯನು ಇಲ್ಲಿ ಮೂವತ್ತೈದು ಕೊಲೆ ಮಾಡ್ತಾನೆ, ಸೀರಿಯಲ್ ಕಿಲ್ಲರ್. ಬಟ್ ಆ ಕೊಲೆ ಅದೆಲ್ಲ ಹೊರತುಪಡಿಸಿ ಅಲ್ಲಿ ಒಂದು ಮಾನವೀಯತೆ ಇದೆ, ಅಲ್ಲೂ ಅದರಲ್ಲೂ ಒಂದು ಮೌಲ್ಯತೆ ಇದೆ. ಅಷ್ಟು ಕಟುಕನಾಗಿದ್ರು ಒಂದು ಮಾನವೀಯತೆ ಇದೆ. ಅಂದರೆ ಅವನು ದೇವರು ಹೌದು, ರಾಕ್ಷಸನೂ ಹೌದು. ದೇವ್ರ ಕೈಯಲ್ಲಿ ಆಯುಧಗಳೇ ಇರುತ್ತೆ. ನಾವೆಲ್ಲರನ್ನೂ ಪೂಜಿಸ್ತೀವಿ, ಶಾಂತ ಸ್ವರೂಪರಾಗಿರ್ತಾರೆ, ನಾವು ನಗು ಮುಖ ಇರುತ್ತೆ, ಹಸನ್ ಮುಖ ಇರುತ್ತೆ ದೇವ್ರದ್ದೆಲ್ಲ. ನೀವು ಹೆಣ್ಣು ದೇವ್ರು ತೊಗೊಂಡ್ರು ಗಂಡು ದೇವ್ರು ತೊಗೊಂಡ್ರು ಕೈಯಲ್ಲಿ ಆಯುಧಗಳು ಇದ್ದೇ ಇರುತ್ತೆ. ಸೊ ದೇವ್ರಂತೀರ ಅಥವಾ ಆಯುಧ ಇಟ್ಕೊಂಡಿದ್ದಕ್ಕೆ ಮಾತ್ರ ರಾಕ್ಷಸ ರಾಕ್ಷಸ ಅಂದ್ಬಿಡ್ತೀರ. ಸೊ ನ್ಯಾಯಕ್ಕೋಸ್ಕರನ ಯಾವುದೇನಂತ ಈ ಕೆಲವೊಂದು ಗೊಂದಲಗಳು ಇದಾವಲ್ಲ, ಅದರಲ್ಲಿ ಅಜಯ್ ಮತ್ತೆ ಈ ರಾಧಯ್ಯನಾಗಿ ಜೀವಿಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ ಅನ್ಸುತ್ತೆ. ಸೊ ಓವರ್ ಆಲ್ ನನ್ನ ಮಾರಲ್ ಏನು ಹೇಳ್ತಿರೋದಂದ್ರೆ ಇಂಟೆನ್ಸಿಟಿ ಆಫ್ the character. ಒಬ್ಬ ಆ್ಯಕ್ಟರಿಗೆ ಕಾಡಕ್ಕೆ ಸ್ಟಾರ್ಟ್ ಆದಾಗ ನಾ ತುಂಬ ಮನ್ಸಿಗೆ ಕಾಡ ಕಥೆ ಕೇಳಿದಾಗ ಬರೀ ಕಮರ್ಷಿಯಲ್ ವ್ಯಾಲ್ಯೂಸಿಂದ ಓಕೆ ಕಥೆ ಚೆನ್ನಾಗಿದೆ ಅನ್ನೋದಲ್ಲದೆ ಕ್ಯಾರೆಕ್ಟರ್ ನಮಗೆ ಕಾಡಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಇಂಟೆನ್ಸಿಟಿ ಮೋಸ್ಟ್ಲಿ ಅದು ಹಂಗೆ ಗ್ರಹಿಸ್ಬಿಡುತ್ತೆ ಅಂತ ನನ್ನ
ಈ ಕ್ಯಾರೆಕ್ಟರ್ ಕಾಡುವುದು ಹಿಂದಿನಿಂದಲೂ ಇತ್ತ ಅಥವಾ ಈಗ ಒಂದೆರಡು ಮೂರು ಸಿನಿಮಾದಲ್ಲಿ ನಿಮಗೆ ಹೆಚ್ಚು ಇಂಟೆನ್ಸಿವ್ ಆಗಿ ಕಾಡ್ತಾ ಇದೆಯಾ?
ಇಲ್ಲ, ಹಿಂದೆಯಿಂದನೂ ಇದೆ. ಬಟ್ ಏನಂತಂದ್ರೆ ಆ ಕ್ಯಾರೆಕ್ಟರ್ಗಳಲ್ಲಿ ಎಲ್ಲೂ ಒಂದು ವೈಭವೀಕರಣ ಇಲ್ಲ. ಬಹಳ ಸಂಪನ್ನವಾಗಿ ಅಂದ್ರೆ ನಮ್ಮವನು ಅಂತ ಅನ್ಸುತ್ತೆ. ಹಾಗಾಗಿ ನನ್ನ ಇನ್ವಾಲ್ವ್ಮೆಂಟ್ ಅದರಲ್ಲಿ ಕಾಣಿಸಲ್ಲ. ಅಂದ್ರೆ ಸಹಜವಾಗಿ ಇರುವಂಥ ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಆಡಂಬರ ಇಲ್ಲದೆ, ಹೀರೋಯಿಸಮ್ ತೋರಿಸ್ದೆ, ಸ್ಟೈಲ್ ತೋರಿಸ್ದೆ, ನಮ್ಮವನಂತ ಸರಳವಾಗಿ ಜೀವಿಸುವಂಥ ಇನ್ವಾಲ್ವ್ಮೆಂಟ್ ಅದು. ಹಾಗಾಗಿ ಅದು ಕಾಣಿಸಲ್ಲ. ಅದು
ಮಧ್ಯದಲ್ಲಿ ಎಲ್ಲೊಂದು ಕಡೆ ನಮ್ಮವನು ಅನ್ನುವ ಅಜಯ್ ರಾವ್ ಬೇರೆಯವನು ಅನ್ನುವ ಅರ್ಥದಲ್ಲಿ ಜನ ಭಾವಿಸಿದ್ರಲ್ಲ, ಅದು ಹೇಗೆ? ಅದು
ಅದು we should be prepared. ಒಂದು ಆ್ಯಕ್ಟ್ರೆಸ್ ಲೈಫಿಗೆ ಹಂಗೆ ನಾವು ಪ್ರಿಪೇರ್ಡ್ ಆಗಿರಬೇಕಾಗತ್ತೆ. ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ, ಎಲ್ರಿಗೂ ಒಂದೇ ಥರ ನಾವು ಅಂದರೆ ಅವ್ರನ್ನ ಖುಷಿಯಾಗಿಡಬೇಕು ಅಂತ ನಾವು ಬದುಕ್ಸಕ್ಕೆ ಬದುಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಆ್ಯಕ್ಟರ್ ಆಗೂ ಇರೋಕ್ಕಾಗಲ್ಲ. ಆ್ಯಕ್ಟ್ರಿಗಾಗಿ ಆ್ಯಕ್ಟರ್ ಆಗಿದ್ಮೇಲೆ ಇವೆಲ್ಲ ಸಹಜ. It's pack, ಅಂದರೆ ಒಂದು ಏನೋ ಒಂದು ಪಾರ್ಸೆಲ್ ಜೊತೆಗೆ ಬಂದೇ ಬರುತ್ತೆ ಅದು.
ಒಬ್ಬ ಕಲಾವಿದನಿಗೆ ಮಧ್ಯದಲ್ಲಿ ಒಂದು ಆಘಾತ ಆಗೋದು, ಈಗ ನಮ್ಮ ಬಿಗ್ ಬ್ಯಾಂಗ್ ಥಿಯರಿ ಅದು ಬಹಳ ದೊಡ್ಡ ಆಘಾತ ಆದಾಗ ಹೊಸತು ಹುಟ್ಟುತ್ತದೆ ಅಂತ ಒಂದು ಥಿಯರಿಟಿಕಲ್ ಬೇಸ್ ಅದು.
ಕರೆಕ್ಟ್, ಎಕ್ಸಾಕ್ಟ್, ಹೌದು,
ಆ ಥರದ ಒಂದು ಆಘಾತ ಆದಾಗ ಅವನು ಒಂದೇ ಸಾಯಬೇಕು ಇಲ್ಲ ಬದುಕಬೇಕು, ವೃತ್ತಿ ದೃಷ್ಟಿಯಿಂದ ಹೇಳೋದು ನಾನು, do and die ಅಂತ. ಅಂಥ ಪರಿಸ್ಥಿತಿ ಬಂದಾಗ ಮತ್ತೆ ಅವನೊಳಗೆ ಒಂದು ಕಲಾವಿದ ಹುಟ್ಲಿ ಹುಟ್ಟುತ್ತಾನೆ. ಆ ಥರದ ಎಕ್ಸ್ಪೀರಿಯನ್ಸ್ ಏನಾರು ಆಗಿದೆ?
ಖಂಡಿತ ಸರ್. ಒಂದು ಘರ್ಷಣೆ, ಸಂಘರ್ಷಣೆ ಆ್ಯಕ್ಟ್ ಆ್ಯಕ್ಟರ್ ಒಂದು ಕಲಾವಿದನ ಪಕ್ವತೆ ಜಾಸ್ತಿ ಮಾಡ್ತಾ ಹೋಗುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಎಷ್ಟು ಜೀವನದಲ್ಲಿ ಏಟುಗಳು ಬೀಳ್ತವೆ, ಎಷ್ಟು ಏಳು ಬೀಳುಗಳಾಗ್ತವೆ, ಅಷ್ಟು ದೊಡ್ಡ ಕಲಾವಿದನಾಗಿ ಅವನು ಬೀಳ್ತಾ ಇರ್ತಾನೆ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಜೀವನದಲ್ಲಿ ಸೋಲ್ಬಾರ್ದು. ಅಂದರೆ ನಾನು ಸಾಧನೆ ಇಲ್ಲಿಗೆ ಮುಗೀತು ಅಥವಾ ಇಲ್ಲಿಗೆ ಕೊನೆ ಆಗೋಯ್ತು ಅಂತ ಯಾವತ್ತೂ ಸೋಲ್ಬಾರ್ದು. ಬಟ್ಟು ಏಳು ಬೀಳು ಸಹಜ ಅನ್ನೋದು ಗೊತ್ತಿರಬೇಕು. ಪ್ರತಿಯೊಂದು ಎದ್ದಾಗಲೂ ಪಾಠ ಕಲಿಬೇಕು, ಬಿದ್ದಾಗಲೂ ಪಾಠ ಕಲಿಬೇಕು ಸರ್. ಅದು ಕಲಾವಿದನಿಗೆ ಬಹಳ ದೊಡ್ಡ ಕೊಡುಗೆ, ಅದು ಗಿಫ್ಟ್ ಥರ ಬರ್ತಾ ಇರುತ್ತೆ ಆ್ಯಕ್ಚುಲಿ. ಅದು
ಗೆದ್ದಾಗ ಪಾಠ ಕಲಿತಾರೆ ಇಲ್ಲೋ ಗೊತ್ತಿಲ್ಲ, ಸೋತಾಗಂತೂ ಸೋತಾಗ ಕಲಿದೇ ಇದ್ರೆ ಮತ್ತೆ ಬೇರೆ ದಾರಿ ಇಲ್ಲ.
ಕಲಿಬೇಕು. ಕರೆಕ್ಟ್.
We have to learn a lesson ಅಂತ.
ನನಗೆ ಯಾಕೆ ಅನ್ನಿಸ್ತು ಅಂದ್ರೆ, ಎಕ್ಸ್ಪೆಷಲಿ ಯುದ್ಧಕಾಂಡದಿಂದ ಈಚಿನ ಬೆಳವಣಿಗೆ, ಮೊದಲು ಒಬ್ಬ ಸಹಜವಾದಂಥ ಒಂದು ಚಾಕ್ಲೇಟ್ ಹೀರೋ ಅಂತಿರೋ, ಸಹಜವಾದ ಹೀರೋ ಅಂತಿರೋ, ಅಥವಾ ಜನಮಾನಸದಲ್ಲಿ ನಮ್ಮ ಹಾಗೆ ಇರಬಹುದಾದ ಒಂದು ಪ್ರತಿಕೃತಿ ಅಂತ ಭಾವಿಸ್ತಿರೋ ನಂಗೆ ಗೊತ್ತಿಲ್ಲ. ಆದರೆ ಜನ ನಿಮ್ಮನ್ನ ನಮ್ಮ ಮನೆ ಹುಡುಗ ಅನ್ನುವ ರೀತಿಯಲ್ಲಿ ಪ್ರೀತಿಸಿದರು. ನೀವು ಅದನ್ನು ಎಲ್ಲೋ ಒಂದು ಕಡೆ ಟೇಕನ್ ಫಾರ್ ಗ್ರಾಂಟೆಡ್ ಮಾಡಿದ್ರೋ ನಂಗೆ ಗೊತ್ತಿಲ್ಲ, ಕಥೆಯ ದೃಷ್ಟಿಯಿಂದಲೋ ಅಥವಾ ಚಿತ್ರದ ದೃಷ್ಟಿಯಿಂದ. ಎಲ್ಲೋ ಒಂದು ಕಡೆ ನಿಮಗೆ ಆ ಸೋಲಿನ ಝಳ ಇದೆಯಲ್ಲ, ಅದು ನಿಮ್ಮನ್ನ ಮತ್ತೆ ಹೊಸ ಹುಟ್ಟಿಗೆ ಕಾರಣ ಆಯಿತು ಅಂತ ಅನಿಸ್ತು ನನಗೆ ಯುದ್ಧಕಾಂಡ.
ಇಲ್ಲ, ಸರ್ವೈವಲ್ ಫ್ಯಾಕ್ಟರ್ಸು ಬರುತ್ತೆ ಸರ್ ಕಲಾವಿದನಿಗೆ, ಸರ್ವೈವಲ್ ಫ್ಯಾಕ್ಟರ್ಸು ಬರುತ್ತೆ. ಈಗ ನಂದು ಅಂದರೆ ಏನು ಸಾಲ ಮಾಡಿದ್ದ ವಿಚಾರಗಳು ಬಹಳ ಏನು ಪ್ರಸಿದ್ಧಿಗೆ ಬಂತು ನಾನು ಯುದ್ಧಕಾಂಡ ಸಾಲ ಮಾಡ್ಬೇಕಾದಂಥ ಪರಿಸ್ಥಿತಿ ಯಾಕೆ ಬರುತ್ತೆ ಸರ್?
ಹೌದು ಹೌದು
ನಾನು ಚೆನ್ನಾಗಿ ದುಡ್ಡು ಮಾಡ್ಬಿಟ್ಟಿದ್ರೆ, ಸಾಲನೇ ಮಾಡುವಂಥ ಅವಶ್ಯಕತೆನೇ ಇಲ್ಲದೆ ಇರೋ ರೀತಿನಲ್ಲಿ ಅಷ್ಟು ದುಡ್ಡು ಮಾಡ್ಬಿಟ್ಟಿದ್ರೆ ನಂಗೆ ಆ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು?
ಹೌದು. ಮತ್ತೆ ದುಡ್ಡು ಮಾಡಿದವ್ರು ಸಾಲ ಮಾಡಿದ್ರೆ ಈ ದೇಶದಲ್ಲಿ ಉಳಿಯುವುದಿಲ್ಲ ಅವರು, ಅವ್ರು ಹೊರಟೋಗ್ಬಿಡ್ತಾರೆ.
ಹಾ, ಅಷ್ಟು ಅಷ್ಟು ದುಡ್ಡು ಬೇಡ, ಅಷ್ಟು ದುಡ್ಡು ಬೇಡ, ದೇಶ ಬಿಟ್ಟು ಹೋಗೋಷ್ಟು ದುಡ್ಡು ಬೇಡ, ಸಿನಿಮಾ ಮಾಡೋಷ್ಟು ದುಡ್ಡು ಬಂದ್ರೆ ಸಾಕು. ಅಂದ್ರೆ ನಾನು ಹೇಳಕ್ ಹೊರಟದೆ ಅಂದ್ರೆ ಕೆಲವೊಂದ್ಸಲ ಬದುಕ್ಬೇಕಾಗತ್ತೆ. ಇವಾಗ ನಾನು ಯಾವುದೋ ಒಂದು ಯೂಟ್ಯೂಬ್ನಲ್ಲಿ ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ನೋ- ಎಷ್ಟೋ ಆಲ್ಮೋಸ್ಟ್ ಎರಡು ವರ್ಷಗಳ ಕಾಲ ಒಬ್ಬ ಸಮುದ್ರದಲ್ಲಿ ಹಡಗಿನಲ್ಲಿ ಬದುಕ್ತಾನೆ, ಬರೀ ಮೀನು ಮತ್ತೆ ಮಳೆ ನೀರು ಕುಡ್ಕೊಂಡು ಇರ್ತಾನೆ.
ಹೌದು ಬದುಕದ. ಹೌದು ಹೌದು ಹೌದು
ಏನ್ ಸರ್ ಅವಶ್ಯಕತೆ ಅಂದ್ರೆ ಅವನಲ್ಲಿ ಏನಿತ್ತು will power? Simple, ನಾನು ಬದುಕ್ಬೇಕನ್ನೋದಷ್ಟೇ ಸರ್, ಒಂದು ಬದುಕಿನ ಆಸೆ. ಅದು ಈಗ ಮನುಷ್ಯ ಹುಟ್ಟುತ್ತಾನೆ ಸರ್, ಬದುಕಿಗೆ ಏನು ಅರ್ಥನೇ ಇಲ್ಲ ಅಂದ್ರೆ ಅವ್ನು ಸತ್ತೋಗ್ಬಿಡ್ಬೇಕು, ಎಲ್ಲ ಎಲ್ಲರೂ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು. ಯಾವತ್ತು ಅದ್ರ ಅರ್ಥ ಏನು ಬರುತ್ತೋ ಏನು ನಮಗೂ ಗೊತ್ತಿಲ್ಲ ಸರ್, ನಿಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಬಟ್ ಏನಂತಂದ್ರೆ ಸೂಸೈಡ್ ಯಾಕೆ ಅಪರಾಧ ಅನ್ಕೊಳ್ತೀವಿ? ಅಲ್ಲಿ ಸೋಲ್ಬಾರ್ದು ಮನುಷ್ಯ. ದೇವ್ರು ಎಲ್ಲಿವರೆಗೂ ಕೊಟ್ಟಿದ್ದಾನೆ ಅವನು ಹೇಳೋವರೆಗೂ ಅದು ನಡೀತಾ ಇರ್ಬೇಕಷ್ಟೇ, ನಾವು ಸೋಲಂಗಿಲ್ಲ ಸರ್, ಅಷ್ಟೇ ಉದ್ದೇಶ. ಸೊ ಕಲಾವಿದನಾಗಿ ನಾನು ನಾಳೆ ಸಿನಿಮಾ ಮಾಡಬೇಕು ಅಂತಂದ್ರೆ ನಾನು ಇವತ್ತು ಬದುಕಬೇಕಲ್ಲ. ಇವತ್ತು ಜನ ತಪ್ಪು ಅರ್ಥ ಮಾಡ್ಕೋಬಹುದು, ಬಟ್ ನನಗೊಂದು ಗುರಿ ಇದೆ, ನಾನು ಮತ್ತೆ ಸರ್ವೈವ್ ವಾಪಸ್ ಬಂದ್ರೆ ಮತ್ತೆ ನಾನು ಅವರಿಗೆ ಏನು ಅವ್ರಿಗೆ ನಿರಾಸೆ ಮಾಡಿದ್ರೆ ಕ್ಷಮಿಸ್ತಾರೆ, ಒಂದಿನ ಮತ್ತೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಾಗ ಕ್ಷಮಿಸ್ತಾರೆ, ಮತ್ತೆ ಒಂದ್ಸಲ ಅವಕಾಶ ಕೊಡ್ತಾರೆ.
ಹೌದು
ಬಟ್ ಆ ಮತ್ತೆ ಪ್ರೂವ್ ಮಾಡೋರಿಗೆ ಇರ್ಬೇಕಲ್ಲ ಸರ್, ಅವನು
ಹೌದು. ಮತ್ತು ವೈಯಕ್ತಿಕವಾಗಿ ನೀವು ಸೋತಾಗ ಯಾರು ನಿಮ್ಮನ್ನು ಎತ್ತಲಿಕ್ಕೆ ಬರುವುದಿಲ್ಲ,
ಬರಲ್ಲ.
ಬರಲ್ಲ,
ಗೆದ್ದಾಗ ತುಂಬಾ ಜನ.
ನಾನೇ ವಾಪಸ್ ಬರ್ಬೇಕಂತಂದ್ರೆ ಏನೋ ಏನ್ ಸಿಗತ್ತೆ ಅದನ್ನ ಕಲ್ಲು ತಿನ್ಕೊ, ಕಲ್ಲು ಮಣ್ಣು ಏನೋ ಒಂದು ತಿನ್ಕೊಂಬಿಟ್ಟು ಬದುಕ್ಬಿಟ್ಟು ಬರ್ಬೇಕಲ್ಲ ಸರ್.
ಬದುಕಬೇಕು.
ಸೊನಾಲ್, ಹೇಗೆ ನಡೀತಾ ಇದೆ ಸಿನಿಮಾ?
ಚೆನ್ನಾಗಿ ನಡೀತಾ ಇದೆ ಸರ್, ಥ್ಯಾಂಕ್ಫುಲಿ, by God's grace.
ಹ್ಮ್ before ಮತ್ತು After ಮಧ್ಯೆ ಗೆರೆ ಇದೆಯಾ ಅಥವಾ ಇಲ್ವಾ, ಹೇಗೆ?
<laughs> ಇಲ್ಲ sir, but of course difference ಅಂತೂ ಸ್ವಲ್ಪ ಇದ್ದೇ ಇರುತ್ತೆ. ನನ್ನ ನಾನು ನೋಡಿದ್ರಲ್ಲಿ ಮದುವೆ ಮುಂಚೆ ಒಂದು ದಿನ ತಿಂಗಳಿಗೆ ಒಂದು ಐದಾರು ಸ್ಕ್ರಿಪ್ಟ್ಸ್ ಆರಾಮ್ಸೆ ಕೇಳ್ತಿದ್ದೆ. ಬಟ್ ಇವಾಗ ಅವರವರೇ ಅಸ್ಯೂಮ್ ಮಾಡಿಬಿಟ್ಟಿದ್ದಾರೆ, <laughs> ಮದುವೆ ಆಗಿದ್ದಾರೆ ಸಿನಿಮಾ ಮಾಡಲ್ಲ ಅನ್ನೋ ಒಂದು <laughs> ಎಸಂಪ್ಷನ್ಸು.
ಕನ್ನಡ ಚಿತ್ರರಂಗದಲ್ಲಿ ಸಹಜ ಅದು.
ಹಾಂ, ಬಟ್ I think ಅದೊಂದು that is something that should not happen sir.
ಹೌದು ಹೌದು
ನನ್ಗೆ ಅನ್ಸಿರೋದು, ಯಾಕೆಂದರೆ ನಂಗೆ ಡಿಫ್ರೆನ್ಸ್ ನೋಡ್ತಾ ಇದ್ದೀನಲ್ಲ ನಾನು. ಮೊದಲು ಒಂದು ಆರಾಮಾಗಿ ಒಂದು ಬೇಸಿಕ್ ಫೈವ್ ಸಿಕ್ಸ್ ಸ್ಕ್ರಿಪ್ಟ್ಸ್ ಕೇಳ್ತಿದ್ದೆ ನಾನು ತಿಂಗಳಿಗೆ. ಇವಾಗ ಓ ಮದುವೆ ಆಗಿದ್ದಾರೆ ಅವ್ರು ಸಿನಿಮಾ ಮಾಡಲ್ಲ ಅಂತ ಅವ್ರು, ನಾನು ಎಲ್ಲೂ ಹೇಳಿಲ್ಲ, ಅವರೇ ಅಸ್ಯೂಮ್ ಮಾಡಿ ಇವ್ರು ಸಿನಿಮಾ ಮಾಡಲ್ಲ ಅನ್ನೋದು.
ಹೌದು.
I think cinema ಬರೋದು ಕಮ್ಮಿ ಆಗಿದೆ.
ಹ್ಮ್
ಅವ್ರು ಗೊತ್ತಿಲ್ಲ ಮದುವೆ ಆದಮೇಲೆ ಇವ್ರು ಸಿನಿಮಾ ಯಾಕೆ, I do not know thought ಯಾಕೆ ಬಂದಿದೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಮದುವೆ is just a part of life, work should go on, your career should not ಇದಲ್ವಾ, it's just a part of life. ನಾನು ಮದುವೆ ಮದುವೆ ಆದೆ and I'm back to work. But I think ಮೊದಲ್ ಬಿಫೋರ್ ಅಂಡ್ ಆಫ್ಟರ್ ಕೇಳಿದ್ರೆ, of course sir, there is a lot of difference ಆ ವಿಷಯದಲ್ಲಿ. ಅಂದ್ರೆ ಸ್ಕ್ರಿಪ್ಟ್ಸ್ ಬರೋ ವಿಷಯದಲ್ಲಿ there is a lot of difference ಅಷ್ಟೇ. <laughs> ಬಟ್ ನಾನು ವರ್ಕ್ ಮಾಡ್ತಾನೆ ಇದ್ದೀನಿ.
ಎಷ್ಟು ಸಿನಿಮಾ ಮಾಡ್ತಾ ಇದ್ರಿ?
ಇವಾಗ ಒಂದು ಶೂಟಿಂಗ್, ಎರಡು ಸಿನಿಮಾ ಶೂಟಿಂಗ್ ನಡೀತಾ ಇದೆ ಸರ್. ಒಂದು ಒಂದು ಎರಡು ಮೂರು cinema almost ready for release.
ಈ ಸಿನಿಮಾ ನಿಮ್ಗೆ ಯಾಕೆ ಮುಖ್ಯ ಆಗುತ್ತೆ?
Lot of reason sir. So again ನಾನು ಎಲ್ಲ ಕಡೆ ಹೇಳ್ತೀನಿ, every cinema is special to me.
ಹ್ಮ್
ನನಗೆ ಇದೇ ಸಿನಿಮಾ ಅಂತಲ್ಲ, ಬಟ್ ಈ ಸಿನಿಮಾ ಸ್ಪೆಷಲಿ ಒಂದು the story line, the script ತುಂಬ ಚೆನ್ನಾಗಿ ಬರೆದಿದ್ದಾರೆ ಸರ್, ವೇದ್ ಗುರು ಸರ್ ನಮ್ಮ director, beautifully written it. Second thing is Ajay sir ಜೊತೆ ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಶೇರ್ ಮಾಡ್ತಿರೋದು. ನನ್ನ ಪಾತ್ರ, ನಾನು ಇವತ್ತುವರೆಗೂ ಒಂದು ಈ ಪಾತ್ರದಲ್ಲಿ ನಾನು ಯಾವುದೋ ಸಿನಿಮಾದಲ್ಲಿ ಕಾಣಿಸ್ಕೊಂಡಿಲ್ಲ ಈ ರಿಪೋರ್ಟರ್ ಪಾತ್ರದಲ್ಲಿ. ಅದು ಒಂದು. And also I think very fresh ಅನಿಸುತ್ತೆ ಸರ್ ಈ ಪರ್ಟಿಕ್ಯುಲರ್ ಲೈನ್ ಏನಿದೆ ಸಿನಿಮಾದು, ಸೌಂಡ್ಸ್ ವೆರಿ ಫ್ರೆಶ್. ಅಯ್ಯೋ ಇದನ್ನು ಕೇಳಿದ್ದೀನಿ ಇಲ್ಲ ಎಲ್ಲೋ ನೋಡಿದ್ದೀನಿ ಅಂತ ಅನ್ಸಲ್ಲ. Everything is fresh on screen.
Dhanya, ನಿಮ್ಮನ್ನು ನೋಡಿ ಧನ್ಯ ಆಯ್ತು ನಾನು.
Sir.
ಯಾಕಂದ್ರೆ ನಿಮ್ಮ ಬಗ್ಗೆ ಕೇಳಿದ್ದೆ ನಾನು, ನೀವು ಬೇರೆ ಬಾ
Thank you sir. ನಿಮ್ ಬಗ್ಗೆ ಕೇಳಿದೀನಿ ಸರ್. ನೀವು ತುಂಬಾ ಇಂಟೆಲಿಜೆಂಟ್, ನಿಮ್ ಕ್ವೆಶನ್ಸ್ಗೆ ತುಂಬಾ ಕೇರ್ಫುಲ್ ಆಗಿ ಆನ್ಸರ್ ಮಾಡ್ಬೇಕು ಅಂತ.
ಅಯ್ಯೋ, ನನ್ನ ನನ್ನ ತಲೆ ಮೇಲೆ ಕೂದಲಿಲ್ಲ ಅಂತ ಬೇರೆ ಜ ತುಂಬಾ ಜನ ಬುದ್ಧಿವಂತ ಅಂತ ಭಾವಿಸಿದ್ದಾರೆ. ಸೊ ನೀವು ಬ- ಬೇರೆ ಭಾಷೆಯಲ್ಲಿ ಹೆಚ್ಚು ಸಿನಿಮಾ ಮಾಡ್ತಾ ಇದ್ದೀರಲ್ವಾ?
ಹಾ ಹಾ ಹಾ
ಹ್ಮ್. ಅದೇನು ಕನ್ನಡದಲ್ಲಿ ನಾಲ್ಕೇ ಸಿನಿಮಾ, ಇದು ನಾಲ್ಕನೇದು ಕನ್ನಡ.
ಹಾ.
ಅದಕ್ಕೆ ಬೇರೆ ರೀಸನ್ ಏನಾದ್ರು ಇದೆಯಾ ಅಥವಾ ಹೇಗೆ?
ಇಲ್ಲ ಸರ್, ಅದೇ ನಾನು ಅವಾಗ್ಲಿಂದ ಅದೇ ಹೇಳ್ತಿದ್ದೆ, ಎಲ್ರೂ ನೀವ್ ಯಾಕೆ ಕನ್ನಡ ಸಿನಿಮಾ ಮಾಡ್ತಿಲ್ಲ ಅಂತ ಕೇಳ್ತಾರೆ. ನಿಮ್ಗೆ ಯಾಕೆ ಕನ್ನಡ ಸಿನಿಮಾ ಇನ್ನ ಬಂದಿಲ್ಲ, ಯಾಕೆ ಇಷ್ಟ, ಯಾಕೆ ನಿಮ್ಗೆ ಚಾನ್ಸಸ್ ಕೊಡ್ತಿಲ್ಲ ಅಂತ ಕೇಳ್ಬೇಕು. ಅದು ಕರೆಕ್ಟ್ ಕ್ವೆಶ್ಚನ್ ಆಕ್ಚುಲಿ.
ಹೌದು.
ಯಾಕಂದ್ರೆ ನನಗೆ ಗೊತ್ತಿಲ್ಲ ಅದು ಯಾಕೆ ಅಂತ. ನಾನು ಬೇಕು ಅಂತ ಯಾರಾದ್ರೂ ಬರೋ ಪ್ರಾಜೆಕ್ಟು, ಅದಕ್ಕೆ ಬರುವಂತ ಒಂದು ಸಂಭಾವನೆ, ಅದನ್ನೆಲ್ಲ ಬೇಡ ಅನ್ಕೋತೀವ ನಾವು.
ಇಲ್ಲೊಂದು ಸಮಸ್ಯೆ ಹಾ ಇಲ್ಲಿ ಇಲ್ಲೊಂದು ಹೌದು, ಇಲ್ಲೊಂದು ಸಮಸ್ಯೆನೂ ಇದೆ.
ಯಾಕೆ ಬೇಡ ಅಂತೀವಿ?
ಕನ್ನಡದಲ್ಲಿ ಬರುವ ಕಥೆಗಳಲ್ಲಿ ಹೆಣ್ಮಕ್ಳಿಗೆ ಕೊಡಬಹುದಾದ ಸ್ಥಾನ ಮತ್ತು ವ್ಯಾಪ್ತಿ, ಅದರ ಗ- ಅದರ ಒಂದು ಪಾತ್ರದ ಏನು ವೇಟ್ ಅಥವಾ ವಜನ್ ಅಂತ ಕರಿತೇವೆ, ಅದು ಬಹಳ ಕಡಿಮೆ.
ಹಾ ಹಾ ಹಾ
ಇಲ್ಲಿ ಇದ್ದವರಿಗೆ ಕೆಲಸ ಇಲ್ಲ, ಕೆಲಸ ರೀ. ಇನ್ನು ಹೊಸಬರಿಗೆ
ಆ ವಿಚಾರದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಹಿಟ್ಟಾದಂಥ ಅಷ್ಟು ಸಿನಿಮಾಗಳು ಮತ್ತು ನನ್ನ ಬಹುತೇಕ ಸಿನಿಮಾಗಳು ಸಮಾನ ಅವಕಾಶ, ಆಮೇಲೆ ಹೆಚ್ಚಾಗಿ ಹೆಣ್ಮಕ್ಳಿಗೆ ಪ್ರಾಧಾನ್ಯತೆ
ಸಮಾನ ಅವಕಾಶ ಅಲ್ವಾ? ಸಮಾನ ಅವಕಾಶ. ಹೌದೌದು, ಖಂಡಿತ,
Even Yuddhakanda in that
ಇದೆ.
O
case, no,
ಹೌದೌದು.
ಹಾ,
ಹೌದಾ?
so much prominence,
ಅಜಯನ್ ಸಿನಿಮಾದಲ್ಲಿ
ಯುದ್ಧಕಾಂಡದಲ್ಲಿ ನಾನು ಥರ್ಟಿ ಪರ್ಸೆಂಟ್ ಸ್ಕ್ರೀನಲ್ಲೇ ಇದೆ.
ಅಜಯನ್
ಹಾ,
so much prominence for the
ಸಿನಿಮಾದಲ್ಲಿ ಹಾಗೆ ನೋಡಿದ್ರೆ ಹೆಣ್ಣು ಮಕ್ಕಳು ಡಾಮಿನೇಟೆಡ್ ಕೆಲವು ವಿಷಯದಲ್ಲಿ ಅಲ್ವಾ?
women.
ಹೌದೌದು
ಆ ಥರ ಅಂದ್ರೆ ಇವರು ಪಾತ್ರ ಬಂದ ಮೇಲೆ ಇವರು ಅದರ ಆವರಿಸ್ತಾರೆ, ಅದು ಬೇರೆ.
ಹಾ
ಆದ್ರೆ ಪಾತ್ರದ ಶೇರಿಂಗ್ ಅಂದ್ರೆ ಅದರ ವ್ಯಾಪ್ತಿ ದೃಷ್ಟಿಯಿಂದ ಹೇಳುದಿದ್ರೆ ಹೆಚ್ಚು ಸ್ಕ್ರೀನ್ ಅನ್ನು ಹೆಣ್ಮಕ್ಳು ತಗೊಂಡದ್ದು ಉಂಟು.
ಹೌದು.
ಹೌದು, ಈಕ್ವಲ್ ತೂಕ ಇರುತ್ತೆ.
ಹ್ಮ್ ಹಾ
ಆಮೇಲೆ ಕಥೆ ಹೆಣ್ಣು ಮೇಲೇನೆ ಪ್ರಾಧಾನ್ಯ.
ಇರುತ್ತೆ. ಯಾ,
ಹೌದು.
ಈ ನಾಲ್ಕು ಸಿನಿಮಾ ಮಾಡಿದ ನಾಲ್ಕನೇ ಸಿನಿಮಾ ಇದು.
ಹ್ಮ್
ನೀವು ಬೇರೆ ಭಾಷೆಯ ಚಿತ್ರ, ಅದರ ಸ್ಕ್ರಿಪ್ಟು, ಅಲ್ಲಿಯ ಇದೆಲ್ಲ ನೋಡಿ ಬಂದಿದ್ದೀರಿ.
ಹ್ಮ್ ಹೌದು ಸರ್, ಹೌದು.
ರಾಧೇಯ ನಿಮಗೆ ಹೇಗೆ ಭಿನ್ನವಾಗಿ ಕಾಣುತ್ತೆ?
ಅಂದ್ರೆ ನೀವು ಆನೆಸ್ಟಾಗಿ ಹೇಳಬೇಕು ಅಂದರೆ, ಅವರು ವೇದ್ಗುರು ಅವ್ರು ಫೋನ್ ಮಾಡಿದಾಗ ಯಾವ ಲ್ಯಾಂಗ್ವೇಜು ಅಂತ ಕೇಳಿದೆ.
ಹ್ಮ್.
ಕನ್ನಡ ಅಂದರು. ಮಾಡ್ತೀನಿ, ಕತೆ ಆಮೇಲೆ ಹೇಳಿ ಅಂದೆ. ಇದು ನಡೆದಿದ್ದು, ಇದು ನಿಜ. ಬಟ್ ಅದಾದ್ಮೇಲೆ ಬಂದಿದ್ದೆಲ್ಲ ಲಕ್ಕು. ಒಳ್ಳೆ ಒಳ್ಳೆ ಕ್ಯಾರೆಕ್ಟರು, ಪರ್ಫಾರ್ಮೆನ್ಸ್ಗೆ ಬಹಳ ಸ್ಕೋಪ್ ಇರುವಂಥ ಒಂದು ಕ್ಯಾರೆಕ್ಟರು, ಸಿನಿಮಾ ಪೂರ್ತಿ ಟ್ರಾವೆಲ್ ಆಗುವಂಥ ಒಂದು ಕ್ಯಾರೆಕ್ಟರು,
ಹೆಣಗಳ ರಾಶಿನೇ ಅವನ್ ಕೊರಳಿಗೆ ಹಾಕೊಂಡಿದ್ದಾನೆ. ರಾಕ್ಷಸ ಸರ್ ಅವನು.
ಮತ್ತು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಸೊ ನನ್ನ ತಿರ್ಗಾ ಕನ್ನಡ ಸಿನಿಮಾನಲ್ಲಿ ನನ್ನ ನೋಡಿ, ಓಕೆ ಇವಳು ಆ್ಯಕ್ಟ್ ಮಾಡ್ಬೋದು, ಇವಳು ಏನೋ ಒಂದಿಷ್ಟು ಚೆನ್ನಾಗಿ ಆ್ಯಕ್ಟ್ ಪರ್ಫಾರ್ಮ್ ಮಾಡ್ತಾಳೆ, ಇವಳನ್ನ ಇನ್ನಷ್ಟು ಕನ್ನಡ ಸಿನಿಮಾಗೆ ನಾವು ಒಂಥರ ಆಯ್ಕೆ ಮಾಡ್ಕೋಬೋದು ಅಂತ ಹೇಳೋಷ್ಟು ನಾನು ಮಾಡಿದ್ದೀನಿ ಅಂತ ಒಂದು ನಂಬಿಕೆ ಇದೆ ಸರ್ ನನಗೆ. ಸೊ ಹೋಪ್ಫುಲಿ ಅದಾಗಬೇಕು.
ಅಜಯ್ನೊಟ್ಟಿಗಿನ ಮೊದಲ ಅನುಭವ ಅಂತ ಅಂದ್ಕೊಳ್ತೇನೆ.
ಅಯ್ಯೋ, ಅವ್ರ ಬಗ್ಗೆ ನಾನು ಹೇಳಕ್ಕೆ ಶುರು ಮಾಡಿದ್ರೆ one of my most favourite co actors. ಇವಾಗ ನಾನು ಮಾಡಿರುವಂಥ ಸಿನಿಮಾಗಳಲ್ಲೇ ನಂಗೆ ತುಂಬ ತುಂಬ ಇಷ್ಟಪಟ್ಟು ಹೋದ ಶೂಟಿಂಗು ಅವ್ರ ಜೊತೆ. ಯಾಕಂದರೆ ನಾನು ಅದೇ ಅವಾಗಲೇ ಹೇಳಿದೆ, ಒಂದು ಸಣ್ಣ ರೂಮ್, ಇಂಟರಾಗೇಷನ್ ರೂಮಲ್ಲಿ ಬರೀ ನಾನು ಅವರು, ಆರು ದಿನ ಶೂಟಿಂಗು, ಬೆಳಗ್ಗೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ. ಆ ರೂಮು ಚಿಕ್ಕ ಒಂದು ರೂಮಲ್ಲಿ, ಲೈಟ್ ಇಲ್ಲ, ಬರೀ ಎರಡು ಸ್ಪಾಟ್ ಲೈಟ್ ನನಗೆ ಅವ್ರಿಗೆ. We were just concentrating on the art. ಈ ಕಲೆ ಏನಿದೆ ಅದು ಅದ್ರ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡಿ, ಸೀನ್ ಹೆಂಗೆ ಚೆನ್ನಾಗಿ ಬರಬೇಕು ಅಂತ ಯೋಚನೆ ಮಾಡಿ, ನಾನು ಹೆಂಗೆ ಪರ್ಫಾರ್ಮ್ ಮಾಡಿ, ಅವ್ರ ಪರ್ಫಾರ್ಮೆನ್ಸ್ ನೋಡಿದಾಗ ನಾನು ನಾನು ಅವ್ರ ಥರನೇ ಮಾಡಬೇಕಪ್ಪ, ಇನ್ನೂ ಚೆನ್ನಾಗಿ ಮಾಡಬೇಕು, ಇಲ್ದರೆ ಡೌನ್ ಆಗೋಗುತ್ತೆ, ಸೀನ್ ಎಲಿವೇಟ್ ಆಗಬೇಕು ಅಂತ ಜಸ್ಟ್ ಸ್ಕ್ರಿಪ್ಟ್ ಬಗ್ಗೆನೇ ಯೋಚನೆ ಮಾಡಿದ್ದು ಆ ಆರು ದಿನ. ನಂಗೆ ಒಂಥರ ಅದು ಒಂಥರ ಒಂದು ಮೆಡಿಟೇಷನ್ ಥರ ಆಗೋಗಿತ್ತು ಅದು. ನಂಗೆ ತುಂಬ ಎಂಜಾಯ್ ಮಾಡಿ ಮಾಡಿದ್ದು ಆ ಐದು ದಿನ shooting. One some one of my best days. ನಾನು ಅದು ಹೇಳ್ಕೊಳಕ್ಕೆಲ್ಲ, ನಾನು ಒಂದು forty five to forty six films ಮಾಡಿದ್ದೀನಿ, ಅಂದರೆ ವೆಬ್ ಸೀರೀಸು ಇದು ಎಲ್ಲ ಸೇರಿಸಿ. ಬಟ್ ಈ ಥರ ಒಂದು ಮೂಮೆಂಟ್ಸ್ ಇರುತ್ತಲ್ಲ sir, when you are just concentrating on acting and nothing, no extra sound, external noise ಇರಲ್ಲ ಅಲ್ಲಿ. ಬರೀ ಎರಡು ಆ್ಯಕ್ಟರು, ಒಂದು ಕ್ಯಾಮ್ರಾಮನ್ನು, ಒಂದು ಡೈರೆಕ್ಟರು. ಅದು ತುಂಬ ನೆಮ್ಮದಿಯಾಗಿತ್ತು, ತುಂಬ ಸಂತೋಷ ಕೊಡ್ತು ನನಗೆ.
ಒಂದು ಪ್ರಶ್ನೆ ಕೇಳಲೇಬೇಕು ಅಂತ ಅನಿಸ್ತಾ ಇದೆ ನನಗೆ.
ಹೇಳಿ ಸರ್.
ಯಾಕಂದರೆ ಒಬ್ಬ ಪತ್ರಕರ್ತನ ಜೀವನದಲ್ಲಿ ನನಗನ್ಸಿದ್ದು, ಕನ್ನಡ ಸಿನಿಮಾದ ಮಿತಿಯೊಳಗೆ ಬಹಳ ಕಡಿಮೆ ಏನು ಸೌಂಡ್ ಫುಲ್ಲಾಗಿ ಮಾತಾಡೋದು, ಅಂದರೆ ಬಹಳ ಇಂಟೆನ್ಸಿವ್ ಆಗಿ, ಧ್ವನಿಪೂರ್ಣವಾಗಿ ಒಂದು ಪಾತ್ರದ ಬಗ್ಗೆ ಈ ಥರದ ಶಬ್ದಗಳನ್ನು ಬಳಸ್ಬೋದು ಅಂತ ಅನಿಸಿದ್ದು ನನಗೆ ಇದು ಹೊಸ್ತು.
ಹಾಂ ಹಾಂ ಓಕೆ.
ನಾನು ತುಂಬ ನಿರೀಕ್ಷೆ ಮಾಡ್ತೇನೆ ಅಂಥದ್ದು.
ಅಯ್ಯೋ, thank you.
ಅದು ಹೇಗೆ?
ನಿಮ್ಮ ಹತ್ರ ಪಾಯಿಂಟ್ಸ್ ತಗೋಬೇಕು ಅಂತ.
ಅದೇ
I have one today.
ಅದು ಹೇಗೆ ಆ ಪಾತ್ರದ ಬಗ್ಗೆ ನಿಮ್ಗಿರುವ ಈ ಗಾಂಭೀರ್ಯ ಇದೆಯಲ್ಲ, ಅದು ಎಲ್ಲಿ ಸಿನಿಮಾಕ್ಕೆ ಹೋಗೋ ಪೂರ್ವದಲ್ಲೇ ಇತ್ತ ಅಥವಾ ಈ ಹೇಗೆ?
Actually Giriraj B M ಅಂತ ಗೊತ್ತಿಲ್ಲ ಸರ್, ಮೈತ್ರಿ ಸಿನಿಮಾ ಎಲ್ಲ, ಅವರು ನನ್ನ ಫಸ್ಟ್ ಗುರು.
ಹಾ, ಗೊತ್ತು.
ನಾನು ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ಅವ್ರು ನಾಟಕ ಎಲ್ಲ ಬಂದು ಹೇಳ್ಕೊಡ್ತಾ ಇದ್ರು ನಮಗೆ. ಸೊ ನಾನು ಅವಾಗ ನಾಟಕದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೆ. ಅದಾದಮೇಲೆ ಚೆನ್ನೈಯಲ್ಲಿ ಮಾಸ್ಟರ್ಸ್ ಮಾಡೋಕ್ಕೆ ಹೋದೆ, ಫಿಲ್ಮ್ ಸ್ಟಡೀಸ್ ಓದಕ್ಕೆ ಹೋದಾಗ I I joined a English theatre company. Full time ಆಗಿ ಒಂದು ಎಂಪ್ಲಾಯಿ ಆಗಿ ನಾನು ಒಂದು ಇಂಗ್ಲೀಷ್ ಥಿಯೇಟರ್ ಕಂಪನಿ, ನಾಟಕದ ಕಂಪ್ನಿನ ಸೇರಿಕೊಂಡೆ. ಸೊ ಅಲ್ಲಿ we were doing ಒಂಥರ ಫುಲ್ ಇಂಡಿಯಾ ಟ್ರಾವೆಲ್ ಮಾಡೋದು, ನಾಟಕಗಳು, ಸ್ಟ್ರೀಟ್ ಥಿಯೇಟರ್ ಮಾಡೋದು, ಇದೆಲ್ಲ ಬಂತು. ಅದಾದಮೇಲೆ ಇದು ಒಂಥರ ಆಕಸ್ಮಿಕವಾಗಿ ಬಂದಿದ್ದು. ಯಾರೋ ಹೇಳಿದ್ರು, ಓಕೆ ಒಂದು ಅಡ್ವರ್ಟೈಸ್ಮೆಂಟ್ ಇದೆ ಮಾಡ್ತೀಯಾ ಅಂದರು. ತಮಿಳ್ ಅಡ್ವರ್ಟೈಸ್ಮೆಂಟ್ ಅದು, ಮಾಡ್ತೀನಿ ಅಂದೆ. ಅದಾದಮೇಲೆ ಮುರುಗದಾಸ್ ಸರ್ ಅವರು ಫಸ್ಟ್ ಸಿನಿಮಾಗೆ ನನ್ನ ಆಯ್ಕೆ ಮಾಡಿಕೊಂಡ್ರು, ಒಂದು ಸಣ್ಣ ರೋಲು.
ಇವ್ರ ಮನೆ ಹಿನ್ನೆಲೆಯಲ್ಲೇ ಶಾಸ್ತ್ರೀಯ ಸಂಗೀತ, ಈ ಕಲ್ಚರ್ ಎಲ್ಲ ಇದೆ
ಹ್ಮ್
ಹೌದು, ನಮ್ಮ ತಾತ ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅಂತ ವೀಣೆ ವಾದ.
ಇವ್ರಿಗೆ.
ಹಾ ಹಾ ಅಲ್ಲ, ದೊರೆಸ್ವಾಮಿ ಅಯ್ಯಂಗಾರ್ ಅಂತ ಅಂತ ಹೇಳೋದು ಬೇಡ.
ಅಲ್ಲ, ಗೊತ್ತಿಲ್ಲ, ಎಲ್ರಿಗೂ ನಾವು ಗೊತ್ತಿರುತ್ತೆ ಅಂತ ನಾವು ಊಹೆ ಮಾಡ್ಕೋಬಾರ್ದು. We cannot assume ಅಂತ.
ಅವ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಸುತ್ತಮುತ್ತಲಿನ ಕಲ್ಚರಲ್ ಇದನ್ನ ಏನು ಆವರಣದ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಅರ್ಥ.
ಎಸ್, ಹೌದು, ಪದ್ಮಭೂಷಣ ಅವರು.
ಹೌದೌದು.
ನಮ್ಮ ತಂದೆ ವೀಣೆ ನುಡಿಸ್ತಾರೆ. ಸೊ ಹಾಗಾಗಿ ಸಂಗೀತ ಫ್ಯಾಮಿಲಿ, ಬಟ್ ಆಲ್ಸೋ ಆರ್ಟ್ಸ್ಗೆ ಜ ತುಂಬ ಮುಖ್ಯತ್ವ ಕೊಡುವಂಥ ಒಂದು ಬ್ಯಾಕ್ಗ್ರೌಂಡ್.
ಒಳ್ಳೆ ಮನೆತನದಿಂದ ಬಂದಿದ್ದೀರಿ. ರಾಧೇಯ ಅನ್ನೋದನ್ನ ಈಗ ಕರ್ಣ ಅನ್ನೋ ಅರ್ಥವನ್ನು ಕೊಡ್ತದಲ್ಲ, ಆ ಆ ಅದಕ್ಕೆ ಸಮೀಕರಿಸಿ ಈ ಪಾತ್ರವನ್ನು ನೋಡ್ಬೋದಾ?
ಹಾ, ಖಂಡಿತವಾಗಿ.
ಹ್ಮ್
ಬಹಳಷ್ಟು ತ್ಯಾಗ, ಬೇರೆಯವರಿಗೆ ಬದುಕುವಂಥ ಒಂದು ಗುಣ,
ಹ್ಮ್
ಸ್ವಾರ್ಥಿ ಅಲ್ಲ, ಏನು ಬೇಕಾದರೂ ಯಾವಾಗ ಬೇಕಾದರೂ ಕೊಡೋದಕ್ಕೆ ಸಿದ್ಧನಾಗಿರ್ತಕ್ಕಂಥವನು. ಆ್ಯಂಡ್ ಬಹಳ ಮುಖ್ಯವಾಗಿ ಒಂದು ಕಥೆಯ ಗುಟ್ಕೊ ಬಿಟ್ಕೊಡ್ಬೇಕಾಗತ್ತೆ ಆ ಅಂಶ ಹೇಳಬೇಕು ಅಂತಂದರೆ. ಕರ್ಣನಿಗೆ ತನ್ನ ಸಾವು ಬರೋದು ಗೊತ್ತಿರುತ್ತೆ, ಸಾವು ಬಂದಾಗ ತನ್ನ ಶಸ್ತ್ರ ಬಳಕೆ ಮಾಡೋಕ್ಕಾಗಲ್ಲ ಅನ್ನೋದು ಗೊತ್ತಿರುತ್ತೆ ಅವನಿಗೆ.
ಹೌದು ಹೌದು. ಅಸಹಾಯಕ,
ಆದ್ರೂ ಯುದ್ಧಕ್ಕೆ ಹೋಗ್ತಾನೆ, ಅಸಹಾಯಕತನ.
ಅಸಹಾಯ ಶೂರ ಅಂತ ಅವನನ್ನು ಅದಕ್ಕಾಗಿ ಕರೆಯೋದು.
ಹಾಂ, ಸೊ ಇಲ್ಲಿ ಕೂಡ ಸಿನಿಮಾದಲ್ಲಿ ಅದು ಬಹಳ ಹೋಲಿಕೆ ಕೊಡುತ್ತೆ ಆ ಒಂದು ಸಂದರ್ಭಕ್ಕೆ, ಆ ಗುಣಗಳಿಗೆ. ಹಾಗಾಗಿನೇ ರಾಧೆ.
ಈ ಸಿನಿಮಾದ ನಿರ್ದೇಶಕರು ಪ್ರಥಮ ಚಿತ್ರ ಇದು. ಆದರೆ ನಿಮ್ಮ ಟ್ರೈಲರ್ ನೋಡಿದಾಗ ನಿಮ್ಮ ಎಲ್ಲ ಪಾತ್ರಗಳು ಅಲ್ಲಿ ಟ್ರಾವೆಲ್ ಮಾಡ್ತವೆ. ಅದು ತುಂಬಾ ಇಂಟೆನ್ಸಿವ್ ಆಗಿ ಏನನ್ನೋ ಹೇಳುತ್ತೆ.
ನನಗೊಂದು ಆತ್ಮ ಇದೆ, ಅದರದ್ದು ಒಂದು ಅದ್ಭುತವಾದಂಥ ಕಥೆ ಇದೆ.
ಅಂದ್ರೆ ನಿಮ್ಮ ಮಾಮೂಲಿ ಸಿನಿಮಾ ಅಲ್ಲ ಇದು, ಆ, ಈ ಸಿನಿಮಾವನ್ನು ನೀವು ಒಂದು ಗಂಟಿನಲ್ಲಿ ದಕ್ಕಿಸಿಕೊಳ್ಳುವ ಅಥವಾ ನೋಡುವ, ಅರ್ಥ ಮಾಡಿಕೊಳ್ಳುವ ಸಿನಿಮಾನೂ ಅಲ್ಲ. ಆ, ಇದು ಬಹಳ ಆ, ಧ್ವನಿಪೂರ್ಣವಾಗಿದೆ, ಭಾವಪೂರ್ಣವಾಗಿದೆ. ಅದರ ಜೊತೆಗೆ ಒಂದು action oriented cinema, serial killer ಆದರೂ ಕೂಡ ಅಲ್ಲಿ ಎಲ್ಲಿಯೂ ಬ್ಲಡ್ ಶೆಡ್ಡು ಅಥವಾ ಆ ಥರದ ಅಬ್ಬರ ಇದು ಕಾಣಿಸ್ತಾ ಇಲ್ಲ. ಆ, ಒಂದು ಬಹಳ ಸ್ಟಡೀಡ್ ಆಗಿ ಹೋಗ್ತದೆ. ಆ, ಆ ನಿರ್ದೇಶಕನ ತಾಕತ್ತದು ಅಥವಾ ಹೇಗೆ ಅದು?
ಖಂಡಿತ ನಿರ್ದೇಶಕನ ತಾಕತ್ತದು. ನನಗೆ ವೇದಗುರು ಅವರು ಭಾಳ ಹಳೆ ಪರಿಚಯ.
ಹ್ಮ್.
ಅಂದರೆ ಈ ಹಿಂದೆನೂ ನಾವೊಂದು ಸಿನಿಮಾ ಮಾಡೋದಕ್ಕೆ ಹೊರಟಿದ್ವಿ. ಒಂದು ಸುಮಾರು ಒಂದು ಹತ್ತು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ವಿ ಸಿನಿಮಾದ. ಅದಾದ ನಂತರ ನಿರ್ಮಾಪಕರ ಕಡೆಯಿಂದ ಒಂದು ಸ್ವಲ್ಪ ಅನಾನುಕೂಲ ಆಗಿರೋದ್ರಿಂದ ಸಿನಿಮಾ ನಿಲ್ಲಬೇಕಾಯಿತು. ಅದು ಸಿನಿಮಾ ಸ್ಥಗಿತಗೊಂಡಿತು. ಅದಾದಮೇಲೆ ನಾವು ಸದಾ ಚರ್ಚೆನಲ್ಲಿದ್ವಿ, ಮೀಟ್ ಆಗ್ತಾಯಿದ್ವಿ. ಈ ಸ್ಕ್ರಿಪ್ಟ್ ಕೂಡ ಮತ್ತೆ ಅವರು ನನ್ನನ್ನೇ ತಲೆಯಲ್ಲಿ ಇಟ್ಕೊಂಡು ಬೆಳವಣಿಗೆ ಮಾಡ್ಕೊಂಡು ಹೋದರು. ನನ್ನ ಅದೃಷ್ಟ ಅದು. ಅಂದರೆ ನಾನು ಸುಮಾರು ಜನಕ್ಕೆ ಕೇಳ್ತಾ ಇದ್ದೆ, ನಾನು ಏನಾದರೂ ಒಂದು ಬದಲಾವಣೆ, ಏನಾದರೂ ಒಂದು ಹೊಸತನ, ನಾನು ಅಭಿನಯ ಮಾಡಬಲ್ಲೆ, ನಾನು ನನ್ನಲ್ಲಿ ಆ ತಾಕತ್ತಿದೆ, ನನಗೆ ನಾನು ಒಳಗಡೆ ಬಂದು ಕೂಗಿದೆ, ನಾನು ಒಂದು ಒಳ್ಳೆ ಅಭಿನಯ ಮಾಡಿ ತೋರಿಸ್ಬೇಕು ಅನ್ನೋದು. ಸೊ ಆ ಥರದ ಪಾತ್ರಗಳು ಬರ್ತಾ ಇರಲಿಲ್ಲ. ಇವು ಲಕಿಲಿ ಇವರೇ ತೊಗೊಂಡು ಬಂದಿರತಕ್ಕಂಥದ್ದು. ಆಮೇಲೆ ನನ್ನ ಗೆಟಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ನನ್ನ ಕಣ್ಣು ಲೆನ್ಸಸ್ ಆಗಿರ್ಬೋದು, ಎಲ್ಲವೂ ಡೈರೆಕ್ಟ್ರೇ ಮಾಡಿರ್ತಕ್ಕಂಥದ್ದು.
ಎಲ್ಲವೂ ಬದಲಾಗಿದೆ.
ನನ್ನ ಕಾಂಟ್ರಿಬ್ಯೂಷನ್ ಅವ್ರು ಕೊಟ್ಟಂಥ ಪಾತ್ರಕ್ಕೆ ನಾನು ಜಸ್ಟಿಫಿಕೇಷನ್ ಕೊಟ್ಟಿರೋದು ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ವೇದ್ ಗುರು ಅವರೇ ಮಾಡಿರ್ತಕ್ಕಂಥದ್ದು. ಸೊ ನೀವು ಟ್ರೈಲರಲ್ಲಿ ಏನು ನೋಡಿದರೆ ಅದು ಬಹಳ ಸತ್ಯ. ಅದು ಮೂವತ್ತೈದು ಕಲೆ ಮಾ ಕೊಲೆ ಮಾಡಿರ್ತಾನೆ ಒಬ್ಬ ಸೀರಿಯಲ್ ಕಿಲ್ಲರ್, ಅದೆಲ್ಲ ಇದ್ರೂ ಸ್ಕ್ರೀನ್ ಮೇಲೆ ಬಹಳ ಸೂಕ್ಷ್ಮವಾಗಿ ತೋರಿಸಿದ್ದೀವಿ ಅದನ್ನು. ಕೊಲೆನೇ ವೈಭವೀಕರಿಸಿ ಎಲ್ಲೂ ಕೂಡ ನೋಡುವಂಥ ಜನರಿಗೆ ತಪ್ಪು ದಿಕ್ಕಿನಲ್ಲಿ ಪ್ರೇರಣೆ ಕೊಡುವಂಥ ರೀತಿನಲ್ಲಿ ಎಲ್ಲೂ ಸನ್ನಿವೇಶಗಳು ಸೃಷ್ಟಿಯಾಗಲ್ಲ.
ಆಲ್ಸೋ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ.
ಹ್ಮ್ ಯಾಕೆಂದ್ರೆ ಯಾಕೆಂದ್ರೆ ನಮಗೆ ನಮಗೆ ಇತ್ತೀಚೆಗಾಗುವ ಸಮಸ್ಯೆ ಅಂದರೆ ಒಂದು ಸೀರಿಯಲ್ ಕಿಲ್ಲರ್ ಅಂತ ಅಂದ್ಕೊಳ್ಳನೆ ಅಥವಾ ಹೇಳ್ದೇನು ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಅಂದರೆ ಒಂದು ಎಂಟತ್ತು ಜನರ ರುಂಡ ತೆಗೆಯೋದು, ಆಮೇಲೆ ತಲೆ ಕೈಯನ್ನು ಹಿಡ್ಕೊಂಡು ತಿರುಗಾಡೋದು, ಈ ಥರದ್ದೆಲ್ಲ <laughs> ಸೀನ್ಗಳಲ್ಲಿ ಕಾಣ್ತಾರೆ ಭಾಳ ವಾಚ್ಯವಾಗಿ.
ಫ್ಯಾಮಿಲಿನೇ ನೋಡಬೇಕಾಗಿರ್ತಕ್ಕಂಥ ಸಿನಿಮಾ.
ಅದೇನು ಇಲ್ಲದೇನೆ ಅದಕ್ಕಿಂತ ಹೆಚ್ಚು ಇಂಪ್ಯಾಕ್ಟ್ ಮಾಡಬಲ್ಲಷ್ಟು ಆ, ಆ ಇದಿದೆ ಅದಕ್ಕೆ,
ಹೌದು.
ಸಾಮರ್ಥ್ಯ.
ಆ ಸಮರ್ ಸಾಮರ್ಥ್ಯ ಇದೆ. ಆ, ಅದು ಸೀನಲ್ಲಿ ಗೊತ್ತಾಗುತ್ತೆ. ಮತ್ತು ಪ್ರತಿ ಪಾತ್ರವೂ ಎದುರುಗಡೆ ಬಂದಾಗ ಒಂದು ಕಡೆ ಲವ್ ಅಂತ ಅನಿಸ್ತದೆ, ಇನ್ನೊಂದು ಕಡೆ ಬಹಳ ಕ್ರೂಷಲ್ ಆದ ಏನೋ ಒಂದು ಸನ್ನಿವೇಶ ಅಂತ ಅನಿಸ್ತದೆ. ಮತ್ತು ಆ ನಾಯಕ ಬೇರೆ ಬೇರೆ ಯಾವುದೋ ಒಳಗಿಂದು ಮತ್ತು ಹೊರಗಿನ ಎರಡು ತಾಕಲಾಟಗಳಲ್ಲಿ ಅವನೇನೋ ಬೇರೆ ಇದಾಗಿ ಅಭಿವ್ಯಕ್ತಿಗೊಳ್ತಾನೆ ಅಂತ ಅನಿಸ್ತದೆ. ಅಂದರೆ ನೋಟಕ್ಕೆ ದಕ್ಕಲಾರದ ಹಲವು ವಿಷಯಗಳು ಅಲ್ಲಿ ಕಾಣಿಸ್ತಾ ಹೋಗ್ತದೆ. ಆ, ಹಾಗಾಗಿ ನಾನು ಕೇಳಿದ್ದು, ಆ, ಈ ಪಾತ್ರ ನಿಮ್ಮನ್ನು ಒಂದು ಹೊಸ ದಿಕ್ಕಿಗೆ ಕೊಂಡು ಹೋಗ್ಬೋದಾ ಅಥವಾ ಜನ ಹೇಗೆ ನಿಮ್ಮನ್ನು ಸ್ವೀಕರಿಸ್ಬೋದು, ಈ ಥರದ ಆಲೋಚನೆಗಳು ಯಾವುದು ಬರಲಿಲ್ವಾ ನಿಮಗೆ ಕಥೆ ಕೇಳುವಾಗ?
ಅಲ್ಲ, ಮೆಚ್ತಾರೆ ಅನ್ನೋದು ಬಹಳ ದೊಡ್ಡ ನಂಬಿಕೆ ಬಂತು ನನಗೆ.
ಹ್ಮ್.
ಸಿನಿಮಾ ಕಥೆ ಕೇಳಾದ್ಮೇಲೆ, ನನ್ನ ಪಾತ್ರ ಕೇಳಾದ್ಮೇಲೆ ಜನ ಖಂಡಿತ ಮೆಚ್ತಾರೆ.
ಎಲ್ಲೂ ಕೂಡ ಅಸಹ್ಯ ಬರದೇ ಇರುವಂಥ ವಿಕೃತ ರೀತಿಯಲ್ಲಿ ಚಿತ್ರೀಕರಣ ಇಲ್ಲ. ಅಂದರೆ ನರೇಶನ್ನೇ ಅಷ್ಟು ಬ್ಯೂಟಿಫುಲ್, ವೆರಿ ತುಂಬ ಕ್ಲಾರಿಟಿಯಿಂದ ಇತ್ತು. ಅವ್ರು ಹೇಳುವಾಗ ಭಾಳ ಸ್ಪಷ್ಟವಾಗಿ ಆ ದೃಶ್ಯಗಳು ನಮಗೆ ಕಾಣಿಸೋದು ಸೊ ಹಾಗಾಗಿ ನಂಬಿಕೆ ಇತ್ತು.
ಹೌದು. ಹ್ಮ್.
ಬೇರೆ ಯಾವುದೇ ರೀತಿಯಾದಂಥ ಆತಂಕ, ಗೊಂದಲಗಳು ಅಥವಾ ಕನ್ಫ್ಯೂಷನ್ ಏನಾಗ್ಬಿಡುತ್ತೆ ಇದರಿಂದ, ಆ ಥರದ್ದು ಏನು ಪ್ರಶ್ನೆಗಳು ನನ್ನಲ್ಲಿ ಬಂದಿಲ್ಲ. ಬಹಳ ಕ್ಲಿಯರಾಗಿ ಇದು ಜನ ಮೆಚ್ಚುತ್ತಾರೆ ಅನ್ನೋದು ನಂಬಿಕೆ ಬಂದಿತ್ತು ಅಷ್ಟೇ.